ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ತೊಡಗಿದ ಯುವಕ ಯುವತಿಯರು. ನಗರದಲ್ಲಿ 2025ರನ್ನು ತುಂಬ ವಿಜೃಂಭಣೆಯಿಂದ ಸ್ವಾಗತಿಸಲಾಯಿತು. ಏನು ಸ್ವಾಗತ ಮಾಡ್ತಾರ ಏನು? ವರ್ಷ ವರ್ಷ ಅದ ಬರ್ತೈತಿ ಹೋಗ್ತೈತಿ. ಏನು ಈಗ ಜನವರಿ ಬಂತೈತಾ, ಹೊಸ ವರ್ಷ ಬಂತು ಅನ್ನೋದು. ಡಿಸೆಂಬರ್ ಬಂದ ಕೂಡಲೇ ಈ ವರ್ಷ ಮುಗ್ಯಾಕ ಬಂತು. ಏನು ಜನಕ್ಕೆ ಬುದ್ಧಿ ಅನ್ನೋದೈತೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಕುಡುದು ಕುಣುದು ಕುಪ್ಪಳಿಸೋದೇ ಹೊಸ ವರ್ಷದ ಆಚರಣೆ ಅಂತ ನೋಡ್ರಿ ನಮ್ಮ ಯುಗಾದಿಗ. ಹಾಂ,
ಮಾವ.
ಏನ್ ವಾಸಿತಾ?
ಯಾರ ಹತ್ರ ಮಾತಾಡಕತ್ತೀರಿ?
ಏನಿಲ್ವಾ, ಈ ಪೇಪರ್ದಾಗ ಹೊಸ ವರ್ಷ ಹೆಂಗ ಆಚರಣೆ ಮಾಡಿದ್ರು ಅಂತ ಕೊಟ್ಟಿದ್ರಾ?
ಹ್ಞೂ ರೀ ಮಾವ, ಏನ ಭಾರಿ ಜೋರ್ ಮಾಡ್ಯಾರಂತ.
ಏನ್ ಜೋರ್ ಮಾಡ್ತಾರೇನ್ವಾ, ವರ್ಷ ವರ್ಷ ಅದೇ ಇರ್ತದಲ್ಲ, ಏನ್ ಬದಲಾವಣೆ ಇಲ್ಲ ಏನಿಲ್ವಾ. ಅದ ನಮ್ ಯುಗಾದಿಗ್ ನೋಡು, ಅವತ್ತ ನಮ್ ದೊಡ್ಡವ್ ಹೇಳ್ದಂಗ ಯುಗಾದಿಗ ಹೊಸ ವರ್ಷ ಎಷ್ಟು ಚಂದ ಇರ್ತೈತಿ. ಮೊನ್ನೆ ಮೊಬೈಲ್ದಾಗ ಒಂದು ಮೆಸೇಜ್ ಬಂದಿತ್ತವ, ಏನಂದ್ರ ಹೊಟ್ಟಿಗೆ ಎಣ್ಣೆ ಹಾಕೊಂಡು ಅವ್ರ ಇವ್ರ ಕಾಲಿಗೆ ಬೀಳ್ಕೋತ ಚರಂಡ್ಯಾಗ ಬೀಳ್ಕೋತ ಓಡಾಡೋದೈತಲ್ಲ, ಅದು ಹೊಸ ವರ್ಷದ ಅಂದ್ರ ಈ ಜನವರಿ ತಿಂಗಳದಾಗ ಹೊಸ ವರ್ಷ ಬರ್ತೈತಲ್ಲ, ಅದ್ರದ್ದು ಸ್ವಾಗತ ಮಾಡೋದಂತ. ಅದ ಚಂದಗಿ ತಲಿಗ ಎಣ್ಣೆ ಹಚ್ಕೊಂಡು ತಲಿ ಸ್ನಾನ ಮಾಡಿ ಹಿರಿಯರ್ ಕಾಲಿಗೆ ಬೀಳೋದು ನಮ್ದು ಯುಗಾದಿ ಅಂತವಾ.
ಅದು ಖರೇನ ಅಲ್ರಿ ಮಾವ?
ಹೂನ್ವಾ, ಅದು ಮೊದ್ಲಿಕ್ಕಿಗೆಲ್ಲ ಇಷ್ಟೆಲ್ಲ ಮಾಡ್ತಿರ್ಲಿಲ್ವಾ, ಈಗೀಗ ಯಾಕಷ್ಟ ಆಚರಿಸ್ತಾರೋ ಏನೋ ಒಂದು ಗೊತ್ತಾಗ್ವಲ್ದು.
ಆಚರಿಸೋದೇನು ತಪ್ಪಲ್ರಿ ಮಾಮ, ಈಗ ಹೊಸ ವರ್ಷ ಬರ್ತಿರ್ತೈತಿ, ಹೊಸ ಹೊಸ ಪ್ಲಾನ್ ಮಾಡ್ತಿರ್ತಾರ, ಏನೋ ಒಂಥರ ಖುಷಿ ಇರ್ತೈತಿ. ಹಂಗಂತ ಹೇಳಿ ಮಾಡಬಾರ್ದು ಅಂತ ಹೇಳಿ ಅನ್ನೋದು ತಪ್ಪಾಕೈತಿ.
ಇಲ್ವಾ, ಮಾಡಬಾರ್ದು ಅಂತ ಹೇಳಲ್ಲ, ನಾವು ಮಾಡೇವಿಲ್ಲ. ಮೊನ್ನೆ ಮನ್ಯಾಗ ಹೆಂಗ್ ಮಾಡಿದ್ವಿ, ಹೊಸ ವರ್ಷನ ಸ್ವಾಗತ ಮಾಡ್ಬೇಕು, ಎಲ್ಲ ಚೆನ್ನಾಗಿರ್ಬೇಕು ಅಂತ ಹೇಳಿ ಏನ್ ಮಾಡ್ತೇವಿ, ಗುಡಿಗೆ ಹೋಕ್ಕೇವಿ, ದೇವ್ರಿಗೆ ನಮಸ್ಕಾರ ಮಾಡ್ತೇವಿ, ಎಲ್ಲಾರು ಚಂದಾಗಿಡ್ರಿ ಅಂತ ಕೇಳ್ಕೊತೇವಿ. ಆಮೇಲೆ ಮನ್ಯಾಗ ಏನೋ ಒಂದ್ ಸ್ವೀಟ್ ಮಾಡ್ತೇವಿ, ಮನ್ಯಾಗ ಅವ್ರವ್ರಿಗೆ ಏನೇನ್ ತಕ್ಕಂಗ ಮಾಡ್ಕೊಳಕ್ ಆಕೇತಿ ಮಾಡ್ಕೊಂಡ್ ತಿಂತಾರ್ವಾ. ಎಲ್ಲಾರು ಕೂಡಿ ಆಚರಣೆ ಮಾಡಿದ್ರೆ ಅದೊಂದ್ ಚಂದ. ಅದು ಬಿಟ್ಟು ಅಲ್ಲಿ ಅಲ್ಲೇ ಕುಡ್ದು ಬಿದ್ದಾಗ ಬೀಳೋದು ಚಲೋ ಅನಿಸುತ್ತೇನ?
ಹೌದ್ರಿ ಮಾವ, ಮೊನ್ನೆ ನೀವು ಹಚ್ಚಿದ್ರಲ್ಲ ಟಿವಿ, ಯಾವ ಪರಿ ತೋರ್ಸಾಕತ್ತಿದ್ರು ಏನ್ ತಾನು ಯಪ್ಪ.
ಅದಕ್ಕೆ ಅಂದಿದ್ವಾ, ಇಲ್ಲಾಂದ್ರ ನಾನು ಯಾಕೆ ಅನ್ನಕ್ ಹೋಗ್ಲಿ, ಹೌದಲ್ಲ? ಜನರಿಗ ಅವ್ರವ್ರಿಗೆ ಅವ್ರವ್ರ ಇಷ್ಟ, ಅವ್ರಿಗೆ ಇಷ್ಟ ಏನ್ ಬರ್ತೈತಿ ಅದು ಮಾಡ್ಬೋದ್ವಾ, ಅದನ್ನ ಯಾಕ ನಾವ್ ಯಾಕೆ ಬೇಡ ಅನ್ನೋನ್, ಹೌದಲ್ಲ?
ಅದು ಖರೆ ಬಿಡ್ರಿ ಮಾಮ.
ಏನಾರು ತಿಂದಿಲ್ವಾ ನೀನ?
ತಿಂದೇರಿ ಮಾವ.
ನಿಮ್ಮತ್ತಿ ಏನ್ ಮಾಡಾಕತ್ತಾಳ?
ಏನೇನ್ರಿ ಮಾಮ, ಆಗಲಿಂದ ನನ್ನ ಅಡ್ಗೆ ಮನೆ ಒಳಗ ಬಿಡುವಲ್ರಾಗ್ಯಾರ. ನಂಗೂ ಅಲ್ಲಿ ಓಡಾಡಿ ಓಡಾಡಿ ಬ್ಯಾಸರನ ಬಂತ್ರಿ.
ಹೌದಾ, ಯಾಕವ?
ನೋಡ್ರಿ ಮಾವ, ನೆನೆಸ್ತಿದ್ದಂಗ ಅತ್ತೆರ ಬಂದ್ರು.
ಶಾರಿ, ಮುಂಜಾನಿಂದ ಆಕಿ ಸೀತಾನ ಅಡ್ಗೆ ಮನೆಗೆ ಬಿಡುವಲ್ಲೆ ಅಂತ.
ಏನಾತ್ರಿ? ಅಯ್ಯೋ ಏನಿಲ್ರಿ, ಆಕಿಗ ಸುಮ್ನ ಒಳಗ್ ಬಂದು ದಣಕೋತಾಳ, ಅದಕ್ಕೆ ಒಂದಿಟ್ಟು ರೆಸ್ಟ್ ತಗೋ ಹೋಗುವ, ಆಮೇಲೆ ಮಾಡುವಂತೆ ಅಂತ ಹೇಳಿ ಕಳ್ಸಿದ್ದೆ.
ಅಯ್ಯೋ ಹೋಗ್ರಿ ಅತ್ತಿ, ನನ್ಗೆ ಕೆಲಸ ಮಾಡಿಲ್ಲ ಅಂದ್ರೆ ಬ್ಯಾಸರ ಬರ್ತೈತಿ, ಎಷ್ಟು ತಂತು ಮಕ್ಕೊಲಿ.
ನೋಡು, ನಿನಗ ಕುಂತ್ ಕುಂತ್ ಬ್ಯಾಸರ ಬರ್ತೈತಿ ಅಂತ ಹೇಳಿ ಕುತ್ಕೊಂಡ್ ತಿನ್ನಾಕ ಅಂತ ಹೇಳಿ ಸೇಬು ಹಣ್ಣು ಕಟ್ ಮಾಡ್ಕೊಂಡ್ ಬಂದೇನಿ, ತಗೋ ತಿನ್ನ.
ಅತ್ತಿರಿ, ನಂಗೆ ಶೇಬು ಒಂದು ಬ್ಯಾಡ್ರಿಪ್ಪ.
ಮತ್ತೇನ್ ಬೇಕು?
ಏನು ಬ್ಯಾಡ್ರಿ, ಇವೆಲ್ಲ ತಿಂದು ತಿಂದು ಬ್ಯಾಸರ ಬಂತು ನಂಗೆ.
ಹೇ ತಗೋ.
ಅತ್ತಿ ಬ್ಯಾಡ್ರಿ.
ನೋಡೀಗ ಮೂಗ್ ಹಿಡ್ದ ತುರುಕ್ತಾನೆ.
ಮಾವ ನೋಡ್ರಿ.
ಸೀತಾ, ಈಗ ಇವನ್ನೆಲ್ಲ ತಿನ್ಬೇಕು, ಆಕಿ ಕರೆಕ್ಟ್ ಟೈಮಿಗೆ ತೊಗೊಂಬಂದ ತಿನ್ನ.
ಏನ್ರಿ ಮಾವ, ನೀವು ನಂಗೆ ಸಪೋರ್ಟ್ ಮಾಡುವಲ್ರಿ.
ನೋಡುವ, ಕೆಟ್ಟದಿದ್ದಾಗ ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, ಇಂಥ ಒಳ್ಳೆ ಕೆಲಸ ಎಲ್ಲ ಮಾಡಿದಾಗ ಯಾಕೆ ಮಾಡ್ಬೇಕು? ಈಗ ತಿಂತೀಯನಂತೀನಿ ನೀನು.
ಮಾವ, ನಂಗೆ ಒಬ್ಬಾಕೀಗ ಭಾಳ ಆಕೇತ್ರಿ, ನಾ ಮೂರು ಮಂದಿ ಕೊಡ್ತೀನಿ ರೀ.
ಯಾಕ ಮೂರು ಮಂದಿ ಕೂಡೆ ಹಡ್ದ್ ಬಿಡನ್ ತಗೋ.
ಸೀತಾ, ಇದನ್ನ ನೀವು ಒಬ್ಬಕಿನ ತಿನ್ನುವ, ನಮ್ಮಿಬ್ರಿಗಕ್ಕಿ ಬೇರೆ ತರ್ತಾಳ.
ತಗೋ ಸೀತಾ, ಹಂಗ ಮಾಡಬಾರ್ದು.
ಆತ್ರಿ.
ಕುತ್ಕೋ ಆ ಕಡೆ ಕುಂತು ತಿನ್ನು, ಏನಾಗಂಗಿಲ್ಲ.
ಮಾವ ಎಷ್ಟಕ್ಕೊಂದು ಹೆಚ್ಕೊಂಬಂದಾರಿಪ್ಪ ಇವ್ರು.
ಒಂದ ಒಂದ್ ಹಣ್ಣು ಹಚ್ಕೊಂಬಂದಿರೋದ, ಬಾಳೆನಿಲ್ಲದ್ರಾಗ.
ನಿನಗ ಎಷ್ಟ್ ಆಕೇತ್ ನೋಡುವ ಅಷ್ಟು ತಿನ್ನ, ಉಳ್ಕೋದ ಆಮೇಲೆ ತಿನ್ನುವಂತೇನ.
ಹ್ಞೂ ರೀ ಮಾವ.
ನಿಮಗೂ ಒಂದು ಸೇಬು ಹಣ್ಣು ಹಚ್ಕೊಂಬರ್ಲಾ ರೀ?
ನಂಗೇನ್ ಬೇಡವಾ ಸೇಬೋಣ.
ಮತ್ತೇನ್ ತೊಗೊಂಬರ್ಲಿ ರೀ?
ಏನು ಬೇಡ.
ಅತ್ತಿರಿ, ಮುಂಜಾನೆ ಪ್ರೀತಿ ಅಕ್ಕ ಅವರೆಲ್ಲರೂ ಸೇರಿ ದವಾಖಾನಿಗೆ ಹೋದ್ರಲ್ರಿ, ಏನಾರ ಸುದ್ದಿ ಬಂತೇನ್ರಿ?
ಇಲ್ಲಿ ಬಿಡುವ, ಯಾಕ ಇನ್ನು ಫೋನ ಬಂದಿಲ್ಲ. ನಾನು ಅವ್ರ ಫೋನಿಗೆ ದಾರಿ ಕಾಯಕತ್ತಿದ್ದೆ.
ನಾನು ಅದನ್ನ ಅನ್ನಕತ್ತಿದ್ದೆ ನೋಡುವ, ಫೋನ್ ನೋಡಿದ್ರೆ ಹೋಗಂಗಿಲ್ಲ ಬಿಡಂಗಿಲ್ಲ. ಅಲ್ಲೇ ಎಲ್ಲಾರ ಒಂದಿಟ್ಟು ನೆಟ್ವರ್ಕ್ ಬಂದ್ರೆ ಫೋನ್ ಅರ ಹಚ್ಬೇಕುವ. ಮನ್ಯಾಗ ಕಾಯ್ತಿರ್ತಾರ ಅನ್ನೋ ಖಬರ್ ಅನ್ನೋದೇ ಇಲ್ಲ ನೋಡವ್ರಿಗೆ ಯಾರಿಗೂ.
ನೋಡೋಣ ಹೆಂಗಿದ್ರು ಸತೀಶ್ ಈ ಕಡೆಯಿಂದ ಬರ್ತಾನಲ್ಲ. ಅವ್ರಿಬ್ರು ಅಲ್ಲೇ ಅವ್ರ ತವ್ರ ಮನೆಗೆ ಬಿಟ್ಟ ಬರಬೇಕಲ್ಲ ಒಂದ್ ಸತೀಶ್ ಬಂದಾಗ ಎಲ್ಲ ಕೇಳಿದ್ರ ಆತ್ ಬಿಡು, ಹೌದಲ್ಲ?
ಹ್ಞೂ ರೀ ಅತ್ತಿ.
ಏನವ ದೇವ್ರ ದಯೆಯಿಂದ ಎಲ್ಲ ಚಲೋ ಇದ್ರೆ ಸಾಕು ನೋಡ ಅಷ್ಟ.
ಬರ್ರಿ ಅತ್ತಿ, ನಾ ಅಡುಗೆ ಮಾಡ್ತೇನಂತ, ನೀವು ಸುಮ್ಮ ಕುಂದ್ರು ಬರ್ರಿ ಅಲ್ಲಿ.
ಇಬ್ರು ಸೇರಿ ಮಾಡಿ ಮುಗಿಸಿ ಕುಂದ್ರು ನಡಿ.
ಯಪ್ಪ ಗೌಡಪ್ಪ.
ದೊಡವ ನೀನ?
ಹ್ಞೂನ್ಪ, ಯಾಕ ಅವ್ರ ಮನ್ಯಾಗ ಸರಿ ಬರಲಿಲ್ಲ, ಬಂದ್ಬಿಟ್ಟೆ.
ಮತ್ತೆ ಪ್ರೀತಿ ಎಲ್ಲ ದಳ ಯಾರು ಕರ್ಕೊಂಬಂದ್ರು ನಿಂಗ? ನಾವಿಷ್ಟ್ರು ಸೇರ್ ಬಂದ್ಬಿಟ್ವಿರಿ.
ಸೀತಾ, ಯಾಕ ಇವ್ರು ಅತ್ತೆರು ಧ್ವನಿ ಆದಂಗ ಆಕತ್ತಿತ್ವ, ಬಂದೆ ತಡಿ. ಅತ್ತಿರಿ ನೀವು ಅಣ್ಣಾರ ಬರ್ರಿ, ಕುಂದ್ರ ಬರ್ರಿ. ಸೀತಾ, ಅಲ್ಲೇ ಅತ್ತಿ ಮತ್ತ ಅಣ್ಣ ಬಂದಾರ, ಬಡ ಬಡ ಚಾ ಮಾಡ್ತಾನ್ ಕೊಡು.
ಹ್ಞೂ ರೀ ಅತ್ತಿ. ಯಾಕೆ ಎಲ್ಲ ಸೇರಿ ಬಂದಾರಲ್ರಿ, ಎಲ್ಲ ಸರಿ ಐತಿಲ್ರಿ?
ಏನು ನನಗೂ ಅದ ಒಂದು ತಿಳಿವಲ್ದಾಗೈತಿ, ನೋಡೋಣ ಬಟ್ ಪಟ್ನ ಬಾ. ಕುಂದ್ರಿ ಅಣ್ಣಾರ.
ಹಾ ಇರ್ಲಿ ರೀ. ಯಪ್ಪ ಸತೀಶ, ಎಲ್ಲಾರು ಇಲ್ಲೇ ಬಂದಿರಲ್ಪ, ಎಲ್ಲ ಸರಿ ಇದಿಲ್ಲ ಮತ್ತ? ಹ್ಞೂನ್ರಿ ಅಪ್ಪ, ಏನು ಗಾಬರಿ ಆಗುವಂಥದ್ದಿಲ್ಲ ಅಲ್ಪ. ಮತ್ತ ದೊಡ್ಡವನ್ನು ಪ್ರೀತಿನೂ ನಿಮ್ಮ ಅತ್ತಿ ಮನೆ ಬಿಟ್ಟು ಬರ್ತೇನೆ ಅಂತ ಹೇಳಿ ಕರ್ಕೊಂಡು ಹೋದವ, ಅಂದ್ರೆ ದವಾಖಾನೆ ಮುಗಿಸ್ಕೊಂಡು ಅಲ್ಲೇ ಬಿಟ್ಟು ಬರ್ತೇನೆ ಅಂತ ಹೇಳಿ ಹೋದವ, ಈ ಕಡೆ ಬಂದ್ರಲ್ಲ ಅದಕ್ಕೆ ಏನಾತು ಅಂತ ಅಷ್ಟ.
ಹೋಗ ಅಯ್ಯಪ್ಪ ಹೋಗು, ಏನು ನೀನು ಬೀಗ್ತೀನೋ ಏನು, ಯಾವ ಮುಹೂರ್ತದಾಗ ಅವ್ರವ್ ಹಡ್ದಾಳೋ ಏನೋ ಅಕ್ಕಿನ್ನ. ಯಪ್ಪ ನಾವಲ್ಲೇ.
ಯಾಕ್ರಿ ಅತ್ತಿ, ಏನಾತ?
ಹೋಗ ಇನ್ನೇನು ಮಾತಾಡ್ತಾರ, ಇಷ್ಟೆಲ್ಲ ನಕ್ರ ಮಾಡಿದ್ಲು ನೋಡು.
ಏನ್ ದೊಡವ, ಈ ಪ್ರೀತಿಗೆ ಆಗಿದ್ದ ಸುಳ್ಳು ಅಂದ್ಬಿಟ್ಲ?
ಹ್ಞೂನ್ಪ, ಈ ಹುಡುಗಿಗೆ ಆಗಿದ್ದ ಸುಳ್ಳು ಅಂದ್ಬಿಟ್ಲ. ಯಾಕ ನಂಗೂ ಅಲ್ಲಿ ನಿಲ್ಲಕ ಮನಸ್ಸಾಗ್ಲಿಲ್ಲ, ಅದಕ್ಕೆ ಬಂದ್ಬಿಟ್ಟೆ. ಮತ್ತೆ ಗುಂಡನಿ ಅಜ್ಜಿ ಬಂದ್ಮೇಲೆ ನಾನಾರ ಅಲ್ಲಿದ್ದೇನು ಮಾಡ್ಲಿರಿ, ಯಾಕ ನನಗೂ ಮನ್ಸಿಗೆ ಬರಲಿಲ್ಲ, ನಾನು ಬಂದ್ಬಿಟ್ಟೆ.
ನನಗೂ ಅಧಿಕಾರಿ ಗೌಡ್ರ ಬ್ಯಾಸರ ಬಿಡ್ತಾ ನಾನು ಇವ್ರ ಜೋಡಿ ಬಂದ್ಬಿಟ್ಟೆ. ಅಲ್ರಿ ಮತ್ತ ಅಲ್ಲಿ ಅವ್ರೊಬ್ರೇ ಇರ್ತಾರ? ಇರ್ತಾಳ, ಮತ್ತಿನ್ನೇನ್ ಮಾಡ್ತಾಳಪ್ಪ, ಆಕಿಗೇನು ಒಬ್ಬಕಿನ್ನ ಇದ್ರು ನಡೀತೈತಿ.
ಆದ್ರೂ ಮಾವ, ನಾನು ತಪ್ಪು ಮಾಡ್ಬೇಕಾರ ನಮ್ಮ ಮಮ್ಮಿ ನನ್ನ ಜೋಡಿನ ನೀ ಮಾಡಕತ್ತಿದ್ ಸರಿ, ನೀ ಮಾಡಕತ್ತಿದ್ ಸರಿ ಅಂತೇಳಿ ಸಪೋರ್ಟ್ ಮಾಡ್ಕೋತ ಬಂದ್ಲು. ಯಾವಾಗ ನಾವು ಮಾಡಕತ್ತಿದ್ ತಪ್ಪು ಅನ್ಸಿ ನಿಲ್ಲಿಸಿ ನಮ್ಮ ಅವ್ಗ ಬುದ್ಧಿವಾದ ಹೇಳಕತ್ನಲ್ಲ, ಅವಾಗಿಂದ ಆಕೀಗ ನನ್ನ ಕಂಡ್ರ ಆಗೋಲ್ ನೋಡ್ರಿ.
ಹಂಗ್ಯಾಕ್ ಅನ್ಕೊಂತೀವ, ಹೆತ್ ಮಕ್ಳಿಗ ಹೆಗ್ಣಾನು ಮುದ್ದ. ಏ ನೀವ್ ಹಂಗ ಅನ್ಕೋಬೇಡ್ರಿಪ್ಪ, ಆಕಿ ನನ್ ಹೆಂಡತಿ ಬಾರಿ ಇದು ಅದಾಳ. ಅವಾಗ ನಿಂತ್ ಕಾಲ್ ಮೇಲೆ ಆಕಿನ್ ಮನಿ ಬಿಟ್ಟು ಹೊರಗೆ ಹಾಕಕತ್ತಿದ್ದೆ. ನಮ್ ಪ್ರೀತಿ ಅದಾಳಲ್ಲ, ಬ್ಯಾಡಪ್ಪ ಅಂತ ಅಂದ್ಲು, ಅದಕ್ಕೆ ಸುಮ್ಮನಾದೆ.
ಪ್ರೀತಿ, ನೀನ್ ನಡಕ್ ಬಾಯಿ ಹಾಕ್ಬಾರ್ದಾಗಿತ್ತು ನೋಡಲ್ಲೇ. ನಿಮ್ಮ ಅಪ್ಪಾರ ಮನಿ ಬಿಟ್ಟು ಹೊರಗೆ ಹಾಕ್ತಿದ್ರು ಅವಾಗರ ಬುದ್ಧಿ ಬರ್ತಿತ್ತೇನ. ಇಲ್ಲಿ ಬಿಡ್ರಿ ಅಜ್ಜಿ, ಎಷ್ಟು ಸರಿ ಆಗೈತಿ ಇಂಥವೆಲ್ಲ ನೋಡ್ ನೋಡ್ ಸಾಕಾಗೈತಿ. ಕೊನೆಗೆ ಎಲ್ಲಿಗೆ ಹೋಗ್ಕಾಳಕಿ? ನಮ್ಮ ಅಪ್ಪಾರ ಎದಕ್ಕರ ಇಲ್ಲಿವರೆಗೂ ತಡ್ಕೊಂಬಂದಾರ ಅಂತ ಹೇಳಿ ನಿಮ್ಗೆ ಯಾರಿಗೂ ಗೊತ್ತಿಲ್ಲೇನ್ರಿ? ಅದು ಕರೆ ಬಿಡುವ.
ಅರ್ಥ ಆತು. ಇಲ್ಲೇ ಒಂದ್ ದಿವಸ ನಮ್ಮನ್ನೆಲ್ಲಾರನು ಪಿಕ್ಚರ್ ಬಿಡಿಸ್ಬಿಟ್ಟಿದ್ಲ. ಇನ್ನ ದಿನ ನಿಮ್ಮ ಅಪ್ಪಗೆ ಹೆದರ್ಸಿ ಹೆದರ್ಸಿ ಬಾಯ ಕಟ್ ಮಾಡ್ಬಿಟ್ಟ. ಅದಕ್ಕೆ ರೀ ಅಜ್ಜಿ ಸುಮ್ಮನಿರೋದು.
ಆದ್ರೂ ಹಂಗಂತೇಳಿ ಎಷ್ಟಂತೇಳಿ ಸುಮ್ಮನೆ ಇರ್ತೀರಿ ಹೇಳ್ರಿ ಅಣ್ಣಾರ.
ಅದಕ್ಕಲ್ಲೇನ್ರಿ ಅವ್ವಾರನ್ನ ಕರ್ಕೊಂಡು ಹೋಗಿದ್ದೆ, ನೋಡಿದ್ರ ಏನೂ ಉಪಯೋಗ ಆಗ್ಲಿಲ್ಲ.
ಏನ್ ಮಾಡೋದೇನ್ಪ, ಅದಕ್ಕೆ ನನಗೆ ತಲೆ ಕೆಟ್ಟು ಬಂದ್ಬಿಟ್ಟೆ ನೋಡು.
ಏನ್ ಮಾಡೋದ್ ಬಿಡ್ಬೇ, ಒಬ್ಬೊಬ್ರು ಹಂಗಿರ್ತಾರ, ಏನ್ ಮಾಡೋದು. ಆದ್ರೂ ನಮ್ಮ ಅಕ್ಕಿದ ಬಾಳ ಅಂದ್ರ ಬಾಳ ಬಿಟ್ಟದ್ ಬಿಡ್ರಿ ಗೌಡ್ರ. ಹೆಂಗಾರ ಮಾಡಿ ಬುದ್ಧಿ ಕಲಿಸ್ಬೇಕನ್ನೋದು ನನಗೆ ತಿಳಿವಲ್ದಾಗೈತೆ ನೋಡ್ರಿ.
ನಿಮಗೇನಾರ ಗೊತ್ತೇನ್ರಿಪ್ಪ? ಗೊತ್ತಿದ್ರೆ ಕಮೆಂಟ್ನಾಗ ತಿಳಿಸ್ರಿ. ನೀವ ನೋಡಾಕತ್ತೀರಲ್ಲ ಹೆಣ್ಣನ್ನ ಹೆಂಗೆಲ್ಲ ರೌದ್ರ ಅವತಾರ ತಾಳಕತ್ತಾಳ ಅಂತ ಹೇಳಿ. ಇರ್ಲಿ ತಗೋಪ, ಇನ್ನೇನ್ ಮಾಡೋದು ನೋಡೋಣ.
ಅದಕ್ಕ ಒಂದ್ 4 ದಿವಸ ಒಬ್ಬಕಿನ ಇದ್ರ ಬುದ್ಧಿ ಬರ್ತೈತೆ ಅಂತ ಹೇಳಿ ಬಿಟ್ಟು ಬಂದೆ ನೋಡ್ರಿ.
ಇರ್ಲಿ ತಗೋರಿ ಅಣ್ಣಾರ, ಏನಾರ ಮಾಡಾಕ್ ನೋಡಾಕ್ ಬರ್ತೈತಿ. ಪ್ರೀತಿ ಬಾವ ಇಲ್ಲೇ, ಏನಂದ್ರ ನಿಂಗ ಡಾಕ್ಟ್ರ್?
ಯಪ್ಪ ಸತೀಶ, ಇವತ್ತು ರಿಪೋರ್ಟ್ ಏನ್ ಬಂದೈತಿ? ನಾರ್ಮಲ್ ಐತಿಲ್ಲ? ಅಪ್ಪ ಅದು ಎಲ್ಲ ನಾರ್ಮಲ್ ಐತಿ. ಅಂದ್ರೆ ನಿನ್ನೆ ನಾವು ಹೇಳಿದ್ವಲ್ಲ ನಿಮ್ಗೆ ಬಂದು ಅಷ್ಟ ಮಾಡ್ಬೇಕು.
ಅಂದ್ರ ಗುಳಿಗಿ ಮೇಲೆ ಆರಾಮಾಕೈತಂತನ?
ಹ್ಞೂ ಅಪ್ಪ, ಗುಳಿಗೆ ಮೇಲೆ ಆರಾಮಾಕೈತಿ. ಮತ್ತು ಬೀಗ್ರು ಮುಂದೆ ಯಾಕೆ ಸುಳ್ಳು ಹೇಳಿದ್ರಿ ಹಂಗ? ಇನ್ನೇನ್ ಮಾಡ್ತಾರ್ರಿ? ಯಾಕ್ರಿ ಬೀಗ್ರ? ನೋಡ್ರಿ, ನಮ್ಮ ಅಕ್ಕಿಗ ಅಷ್ಟೆಲ್ಲಾ ಹೇಳಿದ್ರು ಬುದ್ಧಿ ಬಂದಿಲ್ಲ, ನಂಬವಲ್ಲಗಳ. ಇನ್ನ ಹಿಂಗ ಗುಳಿಗೆ ಮೇಲೆ ಆರಾಮಾಕೈತಿ ಅಂದಿದ್ರ ಇನ್ನು ಹೆಂಗ ಮಾತಾಡ್ತಿದ್ಲ ಏನ? ನನ್ ಮುಂದ್ ಬಂದ್ ಹೊರಗ್ ಬಂದ್ವಲ್ಲ ಅವಾಗ ಹೇಳ್ದ ಸತೀಶ. ಅಂದ್ರ ನಾನು ಬಾಳ ಗಾಬಾಗಿದ್ದೆ, ಮತ್ತ ಫಾರಿನ್ಗೆಲ್ಲ ಟ್ರೀಟ್ಮೆಂಟ್ ಕೊಡ್ಸಕ್ ಹೋಗೋಣ ಅಂತ ಅನ್ನಕತ್ತಿದ್ನಲ್ಲ, ಅದಕ್ಕ ಅಲ್ಲಿಂದ ಬಂದ್ವಲ್ಲ ಅವಾಗ ಎಲ್ಲ ಹಿಂಗಿಂಗ್ರಿ ಮಾವ, ಅಲ್ಲೇನ್ ಹಿಂಗ್ ಬಂದಿಲ್ಲ, ರಿಪೋರ್ಟ್ ನಾರ್ಮಲ್ ಐತಿ, ಆದ್ರ ಅತ್ತೇರಿಗ ಹಿಂಗೆಲ್ಲ ಆಗೈತಿ ಅಂತಂದ ಹೇಳಂದ್ರ ಒಂದಿಟ್ಟು ಏನಾರ ಮನಸ್ಕರ್ಗಿ ಬದ್ಲಾಕರ್ನ ನೋಡೋಣ ಅಂತ ಹೇಳಿ ಹಂಗ ಮಾತಾಡಿದ್ವಿ, ತಪ್ಪು ತಿಳ್ಕೊಬೇಡ್ರಿ ಅಂದ್ರ.
ಹ್ಞೂನ್ಪ, ಅದನ್ನೆಲ್ಲ ಹೇಳಿ ಹೇಳಿ ರಗಡಾತ. ಹೋಗ್ಲಿ ಬಿಡು, ಇನ್ನೇನು ಮಾಡೋದೈತಿ. ನಮ್ಮಿಂದಂತೂ ಬುದ್ಧಿ ಕಲ್ಸಕ್ ಆಗ್ಲಿಲ್ಲ, ನೋಡೋಣ ಆ ದೇವ್ರ ಏನಾರ ಬುದ್ಧಿ ಕಲಿಸ್ತಾನ ಏನ ಅಂತ ಹೇಳಿ.
ಆತು ತಗೋರಿಪ್ಪ, ನಾ ಇನ್ನ ಹೋಕೇನ. ಅಯ್ಯ ಯಾಕ್ರಿ ಬೀಗ್ರ, ಇದ ಈಗರ ಬಂದಿರಿ ಮತ್ತೆ ಈಗ ಹೋಕಿರಿ?
ಯಾಕಪ್ಪಾಜಿ?
ಇಲ್ವಾ, ಏನೋ ನಿಮ್ಮ ಅವನ್ ಮ್ಯಾಲ ಸಿಟ್ನಾಗ ಹಂಗ ಇಲ್ಲಿ ಬಂದ್ಬಿಟ್ಟೆ. ಅಲ್ಲಿ ಕೆಲ್ಸದವಲ್ವಾ, ಈಗ ಆಫೀಸಿಗೆ ಹೋಗಬೇಕು. ಆಗಲಿಂದ ಫೋನ್ ಮೇಲೆ ಫೋನ್ ಬರಾಕತ್ತಾವು, ನಾನು ಸ್ವಿಚ್ ಆಫ್ ಮಾಡೇನಿ. ಇವತ್ತೊಂದು ದೊಡ್ಡ ಮೀಟಿಂಗ್ ಐತು, ಆದ್ರ ನಿನ್ಕಿಂತ ಯಾವ್ದು ಹೆಚ್ಚಲ್ಲ ಅಂತೇಳಿ ಇಲ್ಲಿಗೆ ಬಂದೆ. ಮತ್ತೆ ಎಲ್ಲ ನಿನ್ ಗಂಡೆಲ್ಲ ಬಿಡ್ಸಿ ಹೇಳಿದ್ನಲ್ಲ, ಸಮಾಧಾನ ಆತ್ವಾ. ಅದಕ್ಕೆ ಈಗ ಹೋಗ್ತೇನೆ, ನೋಡ್ತೇನೆ, ಯಾವ್ದಾರ ಡಾಕ್ಟರ್ ಹತ್ರ ಮಾತಾಡಿ ಏನು ತ್ರಾಸಿಲ್ಲ ಕೇಳ್ಕೊತೇನೆ. ನೋಡೋಣ, ನೆಕ್ಸ್ಟ್ ಲೆವೆಲ್ ಒಂದಿಷ್ಟು ಚೆಕಪ್ ಮಾಡ್ಸಿದ್ರ ನಾ ಆರಾಮಾಕೇನೆ.
ಅಪ್ಪ ಹಂಗ ಹೆಂಗೆ ಹೋಗಿ ಹೇಳ, ಊಟ ಮಾಡಿ ಹೋಗು, ಊಟದ ಹೊತ್ತಾಗೈತಿ, ಉಂಡ್ ಬೇಕಂದ್ರೆ ಹೋಗುವಂತಿ.
ಆತ್ ತಗೋರಿ ಅವರ, ಹಂಗ ಮಾಡ್ತೇನಂತ. ಮಾವಾರ ನೀವೇನು ಚಿಂತೆ ಮಾಡಬೇಡ್ರಿ, ಪ್ರೀತಿನ ಪೂರ್ತಿ ಮುಂಚಿನಂಗ ಆರಾಮ್ ಮಾಡೋ ಜವಾಬ್ದಾರಿ ನಂದು, ಆಕಿನ ನಾನ್ ನೋಡ್ಕೋತೇನೆ.
ನೀನೊಬ್ಬನ ಏನ್ಲಾ, ನಾವಿಷ್ಟ್ರು ಸೇರ್ ನೋಡ್ಕೋತೇವಂತ ಹೇಳ.
ಸಾಕ್ ಬಿಡ್ರಿ, ಇಷ್ಟಾತಲ್ಲ ನನ್ ಮಗಳು ಆರಾಮಾದಂಗ. ನಮ್ ಪ್ರೀತಿಗ ಅಲ್ಲೇ ಅವ್ರ ಅವನ್ ಕಡೆ ಇರೋದಕ್ಕಿಂತ ಹೆಚ್ಚಾಗಿ ಇಲ್ಲಿದ್ರ ಜಲ್ದಿ ಆರಾಮಾಕಾಳ. ಅಲ್ಲಿ ಬಂದ್ರ ಮಾನಸಿಕವಾಗಿ ಬಾಳ ನೋವು ಅಂತಾಳ. ಇಲ್ಲೇ ಇರ್ಲಿ ಬಿಡ್ರಿ. ಅಲ್ರಿ ಮಾವ, ನೀವು ಇಲ್ಲೇ ಇದ್ದಿದ್ರ ಚಲೋ ಆಕಿತ್ತು. ಇರ್ಲಪ್ಪ, ಈಗ ನಾ ಹೋಗಿ ಬರ್ತೇನಂತ ನೋಡ್ತೇನೆ. ಮತ್ತೆ ಹಂಗೇನಾರು ಇತ್ತು ಅಂದ್ರೆ ಇಲ್ಲೇ ಬರ್ತೇನೆ. ಮೊದಲು ಏನೇನು ಇಂಪಾರ್ಟೆಂಟ್ ವರ್ಕ್ ಅದಾವಲ್ಲ ಅಷ್ಟನ್ನು ಮುಗಿಸ್ಕೋತೇನೆ, ಆಮೇಲೆ ಬೇಕಂದ್ರೆ ಬರ್ತೇನಂತ. ಅಷ್ಟ್ರೊಳಗಡೆ ಈಕಿಂದು ಒಂದು ಯಾವ್ದಾರು ಚಲೋ ಡಾಕ್ಟರ್ ಹತ್ರ ಕಾಂಟ್ಯಾಕ್ಟ್ ಮಾಡಿ ಅಂದಾಗ ಮೊದಲು ಇಷ್ಟು ರಿಪೋರ್ಟ್ಸ್ ನನ್ನ ಮೊಬೈಲ್ ಕಳ್ಸಪ್ಪ, ಅವ್ರಿಗೆ ಶೇರ್ ಮಾಡಿದ್ರೆ ಅವರೆಲ್ಲ ಡೀಟೇಲ್ಸ್ ತಗೊಂಡು ಏನೇನಾಗೈತಿ ಹೇಳೇ ಬಿಡ್ತಾರೆ. ಆಮೇಲೆ ನಾನು ಒಂದಿಟ್ಟು ಆರಾಮ. ಆತ್ರಿ ಮಾವ, ನಾ ಕಳಿಸ್ತೇನೆ ತೋರಿ. ಗೌಡ್ರ, ಒಂದಿಟ್ಟು ನಿಮ್ಮಂತಲ್ಲಿ ಮಾತಾಡ್ಬೇಕು, ಬರ್ತೀರೇನ್ರಿ? ಬಂದೇರಿ, ನಡೀರಿ. ಸರಿ, ಒಂದಿಟ್ಟು ದೊಡ್ಡ ಅಡ್ಗೆ ಮಾಡ್ಸು, ಅಂದ್ರೆ ಇಷ್ಟು ಸೇರಿ ಅಡ್ಗೆ ಮಾಡಿಬಿಡ್ರಿ. ಪಾಪ ಅವ್ರೇನ ಅರ್ಜೆಂಟ್ ಮೀಟಿಂಗ್ ಐತೆ ಅನ್ನಕತ್ತಾರ, ಮತ್ತೆ ಹೋಗಾಕ ಹೊತ್ತಾಕೈತಿ.
ಹ್ಞೂ
ನಡೀರಿ ಬೀಗ್ರ. ಪ್ರೀತಿ, ನಾವು ಟ್ಯಾಬ್ಲೆಟ್ಸ್ ಇಷ್ಟು ಅದಾವಲ್ಲ, ಹೋಗಿ ತಗೊಂಬರ್ತೇನಂತ, ನೀವು ಒಂದಿಟ್ಟು ರೆಸ್ಟ್ ತಗೋ.
ಹ್ಞೂ ರೀ. ಬಾವ ಪ್ರೀತಿ, ಕುಂದ್ರ ಬಾ. ಆದ್ರೂ ರೀ ಅಜ್ಜಿ, ಈ ಜೀವನ ಅನ್ನೋದು ಎಷ್ಟು ವಿಚಿತ್ರ ಅಲ್ರಿ. ಯಾಕವಾ, ಯಾಕೆ ಹಂಗೆ ಮಾತಾಡ್ತಿದ್ದಿ? ಹಂಗಲ್ರಿ, ನಾವು ತಪ್ಪು ಮಾಡ್ಬೇಕಾರ ಎಲ್ಲಾರ್ಗೂ ನಾವು ತಪ್ಪು ಮಾಡತ್ತೈತಂದ್ರು ನಾವು ಯಾರ ಸಲುವಾಗಿ ತಪ್ಪು ಮಾಡ್ತಿರ್ತೇವಲ್ಲ ಅವ್ರಿಗೆ ಚಲೋ ಕಾಣಿಸ್ತಿರ್ತೈತಿ. ಒಮ್ಮೆ ನಾವು ಮಾಡಾಕತ್ತಿ ತಪ್ಪು ಅಂತ ಹೇಳಿ ಗೊತ್ತಾಗಿ ತಿದ್ಕೊಂಡ್ ಕೂಡ್ಲೆ ಅದ ಆ ಕಡೆ ಇನ್ನೊಬ್ರಿಗೆ ಚಲೋ ಅನಿಸ್ತಿರ್ತೈತಲ್ಲ, ಅದ ಉಲ್ಟಾ ಅನಿಸ್ತೈತಿ ನೋಡ್ರಿ. ಹಂಗಲ್ಲೇನ್ವಾ, ಒಳ್ಳೇದಿದ್ ಕಡೆ ಕೆಟ್ಟದಿದ್ದೇ ಇರ್ತೈತಿ, ಕೆಟ್ಟದಿದ್ದಲ್ಲೇ ಒಳ್ಳೇದು ಇರಬೇಕ. ಈಗ ಭಾಳ ಚಿಂತೆ ಮಾಡಕ್ಕದು ಹೋಗ್ಬೇಡ, ಆರಾಮಾಗಿ ತಿಂದುಂಡು ಔಷಧ ಗುಳಿಗೆ ಅದು ತಗೋ, ಜಲ್ದಿನ ಆರಾಮಾಕಿ. ಅಜ್ಜಿ, ನಂಗೆ ಮಕ್ಳು ಹಾಕವಲ್ಲೇನ್ರಿ? ಅಯ್ಯ ಹುಚ್ಚುಡ್ಗಿ, ನೀ ನನ್ನ ಡಾಕ್ಟರ್ತಿ ಹೇಳಿಲ್ಲೇನ? ಅದ್ರದ್ದೇನು ನಿನಗೆ ತ್ರಾಸಿಲ್ಲ, ಇದ್ರ ಸಲುವಾಗಿ ಅದು ಪ್ರಾಬ್ಲಮ್ ಆಕತೈತಿ ಅಂತ ಹೇಳಿ. ಅಜ್ಜಿರಿ, ಖರೇನು ರೀ? ನಾನು ನಿನ್ನೆ ಏನಂದಿದ್ದೆ? ಇಲ್ಲಿಂದ ಹೋಗಬೇಕಾದ್ರೆ ಇಲ್ಲೇ ನಿಂತ ಮಾತಾಡಿದ್ದೆ ನಾನು. ನಾನು ಆ ದೇವ್ರನ್ನ ನಂಬೇನಿ, ನಂಬಿರೋ ದೇವರು ಯಾವತ್ತೂ ಕೈ ಬಿಡೋದಿಲ್ಲ, ನಿನಗೆಲ್ಲ ನಾರ್ಮಲ್ ಬರ್ತೈತೆ ಅಂತ ಹೇಳಿದ್ನೆ ಇಲ್ಲ, ಹಂಗ ಆತಿಲ್ಲೀಗ? ಹ್ಞೂ ರೀ ಅಜ್ಜಿ, ಇದು ಹಂಗ ಅಂತ ಇಟ್ಕೋ. ಹ್ಞೂ ರೀ ಅಜ್ಜಿ. ಅಜ್ಜಿ, ನಾ ಒಳಗೆ ಹೋಗ್ಬರ್ತೇನೆ ರೀ. ಯಾಕವಾ ಭಾಳ ನಿಂತದ್ದು ಮಾಡಿ ತ್ರಾಸ ಮಾಡ್ಕೋಬೇಡ. ಇಲ್ಲಿ ಒಬ್ಬಾಕಿನ ಕುಂತ್ರ ಒಂಥರ ಮನ್ಸಿಗೆ ಅದ ದಿಮ್ಮ ಅನಿಸ್ತೈತ್ರಿ, ಹೊಳ್ಳಂಬಳ್ಳ ಅದ ನೆನಪಿಗೆ ಬರ್ತೈತ್ರಿ. ಅಥವಾ ನಿನಗೆ ಹೆಂಗೆ ಸಮಾಧಾನ ಅನಿಸ್ತೈತೆ ನೋಡು, ಹಂಗ ಮಾಡು. ಆದ್ರೆ ಒಬ್ಬಾಕಿನ ಮಾತ್ರ ಇರಕ್ಕೆ ಹೋಗ್ಬೇಡ ಏನ? ಹ್ಞೂ ರೀ ಅಜ್ಜಿ. ನೋಡ್ ಪ್ರೀತಿ, ಸೀತಾನ್ ಜೋಡಿ ಆತು, ನಿಮ್ಮತ್ತಿ ಜೋಡಿ ಆತು, ಎಲ್ಲಾರ ಜೊತೆನೂ ಚಂದಾಗಿ ನಕ್ಕೋತಿರ. ನೀನು ಕೆಲಸ ಮಾಡಂತ ಹೇಳಾಕತ್ತಿಲ್ಲ, ಏನೋ ವಜ್ಜಿ ಅದು ಏನೋ ಎತ್ತಾಕ್ ಹೋಗ್ಬೇಡ, ಸಣ್ಣ ಪುಟ್ಟ ಕೆಲಸ ಅಂತ ಮಾಡ್ಸಾಕು. ಹ್ಞೂ ರೀ ಅಜ್ಜಿ, ನಾ ಮಾಡ್ತೇನೆ ರೀ. ಯಾಕಂದ್ರ ಖಾಲಿ ಕುಂತ್ರ ನಿನಗೆ ಮನ್ಸಿಗೆ ಅವ ಅವ ನೆನಪು ಬರ್ತಿರ್ತಾವ. ಅದಕ್ಕೆ ಈಗ ನೀನು ಕೆಲಸ ಮಾಡಾಕತ್ತಿ ಅಂದ್ರೆ ನಿನಗೇನು ಅನಿಸ್ತತಿ? ಓ, ನಾನು ಆರಾಮದೇನಿ, ನನಗೇನು ತ್ರಾಸಿಲ್ಲ ಅನ್ಕೋತ ಇರ್ಬೋದು. ಈಗ ಆರಾಮಿಲ್ದವ್ರನ್ನ ಕುಂದ್ರಸಿರ್ತೇವಿಲ್ಲ, ಅವ್ರ ತಲೆ ಒಳಗೆ ಅದ ಬರ್ತಿರ್ತೈತಿ, ನಂಗೆ ಆರಾಮಿಲ್ಲ ನಂಗೆ ಆರಾಮಿಲ್ಲ ಅಂಥೇಳಿ. ಅವಾಗ ಎದ್ದು ಒಂದಿಟ್ಟು ಅಡ್ಡಾಡಕತ್ ಬಿಟ್ರ ಹಾಂ ನಾನು ಆರಾಮದೇನಿ ಅಂತ ಅನಿಸ್ತೈತಿ, ಅಲ್ಲಿಂದ ಆರಾಮಾಕೋತ ಹೋಗ್ಬಿಡ್ತಾರ ಅವ್ರು. ಹಂಗವ ಹುಡುಗಿ, ನಾವು ಮನಸ್ನಾಗ ಏನು ಭಾಳ ಯೋಚನೆ ಮಾಡ್ತಿರ್ತೇವಲ್ಲ ಅದ ನಮ್ಮ ಜೊತೆಗೆ ಆಕತೈತಿ ಅನಿಸ್ಬಿಡ್ತೈತಿ ಒಂದೊಂದು ಸರಿಗ. ಅದಕ್ಕೆ ಭಾಳ ಯೋಚನೆ ಅದು ಮಾಡಕ್ ಹೋಗ್ಬೇಡ, ಎಲ್ಲಾರ ಜೊತೆಗೂ ಚಂದಾಗಿ ನಕ್ಕೋತ ಮಾತಾಡ್ಕೊಂತ ನಿನಗೆ ಹಿಂಗೆ ಆಗೇತಿ ಅನ್ನೋದು ಮರ್ತು ಬಿಡ್ಬೇಕು ನೋಡುವ, ಅವಾಗ ಆರಾಮಾಕ್ಕಿ. ಹ್ಞೂ ರೀ ಅಜ್ಜಿ, ಹಂಗಾಗ್ಲಿ ರೀ.